ನಿಮ್ಮ ಪ್ರೆಷರ್ ವರ್ಕ್ ಆಗಿದೆ. Congratulations Siddaramaiah government. S I T form ಮಾಡಿದ್ದಾರೆ. Wonderful, wonderful, wonderful. ನಮ್ಮ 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 pressure ultimately S I T form ಆಗಬೇಕು ಅನ್ನೋದು ಫಾರ್ಮ್ ಆಗಿದೆ. ಜನ, by the people, to the people, for the people. ಸಂವಿಧಾನ ಕೊಟ್ಟಿರುವಂತ ಆಶಯನ ಖಂಡಿತ ನಾವುಗಳು ಮಾಡಿದಂತ ಕೆಲಸ, ನಾವುಗಳು ಮಾಡಿದಂತ ವಿಡಿಯೋ, ಮಾಡಿದಂತ ಪ್ರತಿಯೊಂದು ಆಕ್ಟಿವ್, ನೀವು ಹಾಕದಂತ ಪ್ರತಿಯೊಂದು ಕಮೆಂಟ್, ಮಾಡಿದಂತ ಪ್ರತಿಯೊಂದು ಶೇರ್, ನಿಮ್ಮ ಮನಸ್ಸಿನಲ್ಲಿ ಮಾಡಿದಂತ ಪ್ರತಿಯೊಂದು ಪಾರ- ಪ್ರಾರ್ಥನೆ, ನೊಂದಂತ ಜೀವಗಳು ಎಲ್ಲ ಸೇರಿ ವರ್ಕೌಟ್ ಆಗಿದೆ. It has worked out. S I T is officially formed by ಯಾವ ಯಾವ ಮುಖ ಇಟ್ಕೊಂಡು ಸಿದ್ದರಾಮಯ್ಯ ಮಾಡಲ್ಲ ಅಂತಂದ್ರು, ಅದೇ ಸಿದ್ದರಾಮಯ್ಯ ಎಸ್ ಐ ಟಿ ಮಾಡಿದ್ದಾರೆ. ಅಂಡ್ ನಾವೆಲ್ಲ ಸೇರಿ ಸಿದ್ದರಾಮಯ್ಯನ ಕೈಯಲ್ಲಿ ಎಸ್ ಐ ಟಿನ ಫಾರ್ಮ್ ಮಾಡಿಸಿದ್ದೀವಿ. And this is the power of the people. ಇದನ್ನೇ ಡೆಮೋಕ್ರಸಿ ಅನ್ನೋದು, ಇದನ್ನೇ ಪ್ರಜಾಪ್ರಭುತ್ವ ಅನ್ನೋದು. ಯಾವ ಸರ್ಕಾರ ಮಾಡಲ್ಲ ಅನ್ನತ್ತೆ ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ, ಆ ಸರ್ಕಾರದ ಕೈಲಿ ಮಾಡ್ಸೋದೇ ಒಂದ್ ಮಜ್ಜಾ, ಒಂದ್ ಕಿಕ್ಕು, ಒಂದ್ ಕಿಕ್ ರೀ. ಆಹಾ, ಎಸ್ ಐ ಟಿ ಆರ್ಡರ್ ನೋಡಿದ ತಕ್ಷಣ ಆ, ಒಂದು ಹತ್ತು ಸಾವಿರ ಕೋಟಿ ದುಡ್ಡು ಬಂದ್ ಬಿದ್ರೆ ಎಷ್ಟು ಖುಷಿ ಆಗುತ್ತೆ ಮನುಷ್ಯನ್ಗೆ, ಅದಕ್ಕಿಂತ ಜಾಸ್ತಿ ಖುಷಿ ಆಯ್ತು. ದುಡ್ಡಲ್ಲ ಇಂಪಾರ್ಟೆಂಟು. ಯಾವ ಸರ್ಕಾರ ಪೊಗರ್ ಮಾತಲ್ಲಿ ಆ ಮಾಡೋಣ ನೋಡೋಣ ಪೊಲೀಸರು ಹೇಳಿ, ಈಗ ಯಾರು ಹೇಳಿದ್ರ? ಈಗ ಯಾರು ಹೇಳಿದ್ರ? ಡೆಲ್ಲಿಯಿಂದ ಗುಮ್ತಾವ್ರೆ. ರಾಹುಲ್ ಗಾಂಧಿಗೆ ಬಿಟ್ಟಿಲ್ಲ ನಾವು. ನಮಗೂ ಅಷ್ಟೇ, ಅಷ್ಟು ಚೆನ್ನಾಗಿ ಹಿಂದಿ ಬರಲ್ಲ, ಆದ್ರೂ ರಾತ್ರಿ ರಾಹುಲ್ ಗಾಂಧಿಗೂ ಹಾಕೊಂಡು ಗುಮ್ಮಿದೀವಿ ಹಿಂದಿನಲ್ಲಿ. ರಾತ್ರಿ ಆಗ್ಲಿ ನಾನು, it's been five days ನಾನು ಮಲಗಿಲ್ಲ. I haven't slept. ನಾನು, ನೀವು ನಂಬ್ತಿರೋ ಇಲ್ಲೋ, ಐದು ದಿವಸ ಆಗಿದೆ ಮಲ್ಗಿ. ನನ್ನ ಹೆಂಡತಿ ಹೇಳ್ತಾ ಇದ್ಲು, ಮಲ್ಕೊಳ್ರಿ ಒಳ್ಳೆ ಪಿಶಾಚಿ ತರ. I am not getting sleep. ನನಗೆ ನಿದ್ದೆ ಬರ್ತಾ ಇಲ್ಲ. ಈಗ ಚೆನ್ನಾಗಿ ಹೋಗಿ ನಿದ್ದೆ ಮಾಡ್ತೀನಿ. ನಿಮ್ಮೆಲ್ಲರ ಪ್ರಾರ್ಥನೆ, ನಿಮ್ಮೆಲ್ಲರ ಬಯಕೆ, ನಿಮ್ಮೆಲ್ಲರ ಕಮೆಂಟ್, ನಿಮ್ಮೆಲ್ಲರ ಆ, ಪ್ರಾರ್ಥನೆ ಎಲ್ಲ ವರ್ಕೌಟ್ ಆಗಿದೆ ರೀ. ಯಾವ ಸಿದ್ದರಾಮಯ್ಯ ಎಸ್ ಐ ಟಿ ಮಾಡಲ್ಲ ಅಂದ, ಯಾವ ಮಾಧ್ಯಮಗಳು ಈ ಕೇಸನ್ನ ಸೈಡ್ಗಿಟ್ವೋ, ಅದೇ ಮಾಧ್ಯಮಗಳು ಇವತ್ತು ಹೆಡ್ಲೈನ್ಸ್ ಮಾಡ್ತಾ ಇದೆ ಎಸ್ ಐ ಟಿ ಆಗಿದೆ ಅಂತ. And that's the power of Kannadigas. ಆರು ಕೋಟಿ ಕನ್ನಡಿಗರ ಪವರ್ ಅಂದ್ರೆ ಇದೇನೆ. ಆರು ಕೋಟಿ ಕನ್ನಡಿಗರಂದ್ರೆ ಇದೇನೆ.